ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ನಲ್ಲಿ ಕಲಿಕಾ ಫಲ ಒಂದು ಅಂದರೆ ಯೂನಿಟ್ ಒಂದು ಅಂತ ಅದರಲ್ಲಿ ಬರ್ತದೆ, ಅದರ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ನಾನು ಕನ್ನಡ ಮತ್ತು ಹಿಂದಿಯಲ್ಲಿ ಹಾಕಿದ್ದೆ, ಇವತ್ತು ಇಂಗ್ಲೀಷ್ನಲ್ಲಿ ಹಾಕ್ತಾ ಇದ್ದೀನಿ. ಉಳಿದ ವಿಷಯಗಳನ್ನು ಸಹಿತ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. Unit one learning outcome. Uses polite expression to communicate such as a may I borrow your book, I would like to differ, etcetera. Activity one point one A. Match the pictures with the suitable expressions ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಅಲ್ಲಿರ್ತಕ್ಕಂಥದ್ದು ಏನಿದೆ ಅಂತಂದ್ರೆ ಹೆಲೋ ಅಂತಕ್ಕಂಥದ್ದು ಫಸ್ಟ್ ಚಿತ್ರ ತೋರಿಸ್ತದ. Then second ಚಿತ್ರ ಇದೆ, ಸೆಕೆಂಡ್ ಚಿತ್ರ ಅದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಪ್ಲೀಸ್. ಥರ್ಡ್ ಚಿತ್ರ ಇದೆ, ಸೊ ಥರ್ಡ್ ಚಿತ್ರ ಅದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಯಾವುದಿದೆಪ್ಪ ಅಂತಂದ್ರೆ I am sorry. Next fourth ಚಿತ್ರ ಇದೆ ನೋಡಿ, ಇದು ಇರ್ತಕ್ಕಂಥದ್ದು ನೈಸ್ ಟು ಮೀಟ್ you. ಇನ್ನು ಫಿಫ್ತ್ದಲ್ಲಿದೆ, ಸೊ ಫಿಫ್ತ್ ಪಿಕ್ಚರ್ ಅದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಕೈಂಡ್ಲಿ ಶೇರ್. ನೆಕ್ಸ್ಟ್ ಸಿಕ್ಸ್ತದಲ್ಲಿದೆ, ಸೊ ಸಿಕ್ಸ್ತ್ ಇದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಗುಡ್ ಮಾರ್ನಿಂಗ್. ನೆಕ್ಸ್ಟ್ ಸೆವೆಂತಲ್ಲಿ ಇರ್ತಕ್ಕಂಥದ್ದು you are welcome. Next ಏಟ್ತದಲ್ಲಿದೆ, so ಈ ಚಿತ್ರ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ ಎಸ್ thank you. Next ನೈನ್ತದಲ್ಲಿ ಇರ್ತಕ್ಕಂಥ ಪಿಕ್ಚರ್ ಅದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಎಕ್ಸ್ಕ್ಯೂಸ್ ಮೀ. ಯಾವುದಿದು? Excuse me. Last tenth ಇದೆ, ಸೊ ಟೆಂತ್ ಪಿಕ್ಚರ್ ಇದು ಇಂಡಿಕೇಟ್ ಮಾಡ್ತಕ್ಕಂಥದ್ದು ಪೊಲೈಟ್ ಅಂತಂದ್ರೆ ಪ್ಲೀಸ್ ಸಿಟ್ ಡೌನ್. ಸೊ ಇಷ್ಟು ಫಸ್ಟ್ ಒನ್ ಪಾಯಿಂಟ್ ಒನ್ ಎದಲ್ಲಿ ಇರ್ತಕ್ಕಂಥದ್ದಿತ್ತು. ಇನ್ನು ಒನ್ ಪಾಯಿಂಟ್ ಒನ್ ಬಿದಲ್ಲಿ ಏನಿದೆ ಅಂದರೆ your teacher will recite the poem manners, you can repeat after the teacher. So ಇದನ್ನು ಏನು ಮಾಡ್ತಾರೆ ಟೀಚರ್ ಅವರು ಅದನ್ನು ಹೇಳ್ತಾರೆ, ಅದನ್ನು ನೀವು ಏನು ಮಾಡಬೇಕು, ರಿಪೀಟ್ ಮಾಡಬೇಕಿತ್ತು ಇಷ್ಟೇ. ಒನ್ ಪಾಯಿಂಟ್ ಒನ್ ಸಿದಲ್ಲಿ say the following magical words, ಇಲ್ಲಿ ಏನು ಮ್ಯಾಜಿಕಲ್ ವರ್ಡ್ಸ್ ಇದಾವಲ್ಲ ಅವುಗಳನ್ನು ಓದ್ತಕ್ಕಂಥದ್ದು ಆಗಬೇಕು, ಹೇಳಬೇಕು. ಇನ್ನು ಹೋಗೋಣ ಒನ್ ಪಾಯಿಂಟ್ ಟೂದಲ್ಲಿ activity. Choose the correct polite expression to be used in the following situations. ಮೇಲೆ ಸಿಚುವೇಶನ್ಸ್ ಇದೆ, ಸೊ ಕೆಳಗಡೆ ಏನು ಪೊಲೈಟ್ ಎಕ್ಸ್ಪ್ರೆಷನ್ಸ್ ಇದಾವ, ಸೂಟೇಬಲ್ ಆಗಿರೋದನ್ನ ನೀವೇನು ಮಾಡಬೇಕಾಗಿತ್ತು, ಚೂಸ್ ಮಾಡಿ ಬರಿಬೇಕಿತ್ತು. First one, Rani wants to borrow her friend's book, what will she ask? Answer C, may I borrow your book. Second one, someone is standing near the door, you want to go out, what will you say? Answer is second one, excuse me, can you make way please? Third one, you are late for school, what will you say? Correct answer is option B, please forgive me for coming late today. Fourth one, you received a gift from a friend, what will you say? Option A, thank you for the gift. Fifth one, Raju sees Ramu Carrying many books. Raju helps Ramu to carry the books. What should Ramu say? So first one is the may I help you is the correct one. Now sixth one. Krishna is eating his lunch with his friend Radha. He can't reach the rice. Yes. What will he say? Answer is please pass the rice. B one is the right. Seventh one. Teacher Arjuna and teacher Sujay are talking in the corridor. Student Ravi has to pass between the two teachers. What should Ravi say? The B one, please excuse me. Last one is the Nidhi is coloring the picture. She doesn't have a green crayon. Her friend has an extra green crayon. What will Nidhi say? May I borrow your green crayon, please? Option C is the right one. Activity one point ತ್ರೀದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಸೆಂಟೆನ್ಸಸ್ ಇದ್ದಾವೆ, ಕರೆಕ್ಟ್ ಆಗಿರ್ತಕ್ಕಂಥ ಪೊಲೈಟ್ ಎಕ್ಸ್ಪ್ರೆಷನ್ ಅನ್ನು ನಿಮಗೆ ಬರೀಲಿಕ್ಕೆ ಹೇಳಿದ್ರು. ಅಲ್ಲಿ ನಾನು ಆಲ್ರೆಡಿ ಬರ್ದಿದ್ದೀನಿ. ಏದ್ ಆನ್ಸರ್ ಇತ್ತು? Could you please give me the give me your notes. ಬಿದಲ್ಲಿರ್ತಕ್ಕಂಥದ್ದು too late, C I am sick, D very nice, E please, F busy, G I'm outside, H could you. ಇನ್ನು ನೆಕ್ಸ್ಟ್ ಒನ್ ಪಾಯಿಂಟ್ ಫೋರ್ದಲ್ಲಿನೂ ಕೂಡ ಅಲ್ಲಿ thank you ಅಥವಾ ಪ್ಲೀಸನ್ನು ಯಾವುದಾದ್ರೂ ಒನ್ ಚೂಸ್ ಮಾಡಿ ಕಂಪ್ಲೀಟ್ ಮಾಡಬೇಕಿತ್ತು. First answer thank you. Second one what would you like to drink, ಅದೇ ಆರೆಂಜ್ ಜ್ಯೂಸ್ ಪ್ಲೀಸ್ ಅಂತಕ್ಕಂಥದ್ದು ಇಲ್ಲಿ ಏನಾಗಬೇಕಾಗಿತ್ತು, ಬರಿಬೇಕಾಗಿತ್ತು. Here please ಅಂತಕ್ಕಂಥದ್ದು ಬರಬೇಕು. ನೆಕ್ಸ್ಟ್ ಥರ್ಡ್ದಲ್ಲಿ I am making a cup of tea, would you like in one ಅಂತ ಓ ಪ್ಲೀಸ್ ಅಂತಕ್ಕಂಥದ್ದು. ಫೋರ್ತ್ ಇದೆ, ಅದರಲ್ಲಿ thank you ಅಂತಕ್ಕಂಥದ್ದು ಬರಬೇಕು. ಇನ್ನು ಒನ್ ಪಾಯಿಂಟ್ ಫೈವ್ದಲ್ಲಿನೂ ಕೂಡ ನೀವೇನು ಮಾಡಬೇಕಾಗಿತ್ತು, ಸಾರಿನೋ ಅಥವಾ thank you ಎರಡರಲ್ಲಿ ಯಾವುದು ಸೂಟೇಬಲ್ ಇದೆ ಅನ್ನೋದನ್ನು ಚೂಸ್ ಮಾಡಿ ಬರಿಬೇಕಿತ್ತು. First one thank you, second one sorry, third sorry, fourth thank you, fifth one thank you, six thank you, seven sorry, eight thank you ಅಂತಕ್ಕಂಥದ್ದು ಅಲ್ಲಿ ಎಕ್ಸ್ಪ್ರೆಷನ್ಸ್ಗಳನ್ನು ಪೊಲೈಟ್ಗಳನ್ನು ನೀವುಗಳು ಕೊಡಬೇಕಿತ್ತು. ಆಕ್ಟಿವಿಟಿ ಒನ್ ಪಾಯಿಂಟ್ ಸಿಕ್ಸ್ಗೆ ಹೋಗೋಣ. ಒನ್ ಪಾಯಿಂಟ್ ಸಿಕ್ಸ್ದಲ್ಲಿ ಇರ್ತಕ್ಕಂಥದ್ದು ಏನಿದೆ ಅಂತಂದರೆ yes can I have some water please ಅಂತ ಇದೆ. ಸೆಕೆಂಡಲ್ಲಿ ಎಸ್ ನೋ ಪ್ರಾಬ್ಲಮ್ ಅಂತ ಆಗಬೇಕು. Third can I borrow your eraser ಅಂತ ಇದೆ. ಫೋರ್ತಲ್ಲಿ ಸಾರಿ you can't ಅಂತಿದೆ. ಫಿಫ್ತಲ್ಲಿ ಜಸ್ಟ್ ಅ ಸೆಕೆಂಡ್ ಪ್ಲೀಸ್. ಸಿಕ್ಸ್ತಲ್ಲಿ ಎಸ್ ಅಫ್ಕೋರ್ಸ್. ಸೆವೆಂತಲ್ಲಿ can you help me with my computer ಅಂತಕ್ಕಂಥದ್ದು ಇದೆ. ಆಲ್ರೆಡಿ ಇದನ್ನು ಬರೀ ರೀಡ್ ಮಾಡಬೇಕಾಗಿತ್ತು, ಇಷ್ಟನ್ನು ರೀಡ್ ಮಾಡ್ಕೊಡ್ರಿ ಒನ್ ಪಾಯಿಂಟ್ ಸೆವೆಂಟಲ್ಲಿ. ಓಕೆ, ಈ ಕಡೆ ಈ ಕಡೆ ಎಕ್ಸ್ಪ್ರೆಷನ್ಸ್ ಇದ್ದಾವೆ, ಈ ಕಡೆ ಬೇಸ್ ಫಾರ್ಮ್ ಇದ್ದಾವೆ, ಎರಡನ್ನೂ ಕೂಡಿಸಿ ಇಲ್ಲಿ ಬರಿಬೇಕು. ನಾನು ಫಸ್ಟ್ ಬರ್ದಿದ್ದೀನಿ may I sing a song ಅಂತ ಇದೆ, ಸೊ ಇಲ್ಲಿ ಬರಿಬೇಕಾಗಿತ್ತು. ಸೊ ಅದೇ ತರನಾಗಿರ್ತಕ್ಕಂಥದ್ದು ಈ ಎಕ್ಸ್ಪ್ರೆಷನ್ ಜೊತೆಗೆ ಬೇಸ್ ಫಾರ್ಮನ್ನು ಕೂಡಿಸಿ ಇಲ್ಲಿ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು.
ಇನ್ನು ಒನ್ ಪಾಯಿಂಟ್ ಏಯ್ಟ್ಗೆ ಹೋಗೋಣ. ಒನ್ ಪಾಯಿಂಟ್ ಏಯ್ಟಲ್ಲಿ ಮೇಲ್ಗಡೆ ಆಲ್ರೆಡಿ ಪೊಲೈಟ್ ಎಕ್ಸ್ಪ್ರೆಷನ್ ಇದಾವೆ, ಸೂಟ್ ಆಗಿದ್ದೊಂದು ಅಲ್ಲಿ ಕೆಳಗಡೆ ಬರಿಬೇಕಿತ್ತು. ಇನ್ಸೈಡ್ the bus ಇದೆ. First one, can I sit here? ಸೆಕೆಂಡಲ್ಲಿ can you give me way please? ಥರ್ಡಲ್ಲಿ thank you for the surprise. ಫೋರ್ತಲ್ಲಿ I am sorry I broke it. ಫೋರ್ತಲ್ಲಿ sure you can have it. ಫಿಫ್ತಲ್ಲಿ can I have one please ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಈ ಕಡೆ ಸೆಟ್ ಒನ್ ಮತ್ತು ಸೆಟ್ ಟೂದಲ್ಲಿ ನೀವೇನು ಮಾಡಬೇಕಾಗಿತ್ತು? ಮ್ಯಾಚ್ the following ಮಾಡಬೇಕಾಗಿತ್ತು. ಫಸ್ಟ್ ಒನ್ ಬರ್ತಕ್ಕಂಥದ್ದು can I come in, second one your help, third one for the birthday gift, ಫೋರ್ತದಲ್ಲಿ for being late, fifth good morning, sixth yes you may, seventh you are welcome, eight yes please open it, ninth I am a fine ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಆಕ್ಟಿವಿಟಿ ಒನ್ ಪಾಯಿಂಟ್ ಟೆನ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಆಲ್ರೆಡಿ ಇದೊಂದು ಪ್ಯಾಸೇಜ್ ಇದೆ, ಓಕೆನಾ? ಈ ಪ್ಯಾಸೇಜಲ್ಲಿ ಪೊಲೈಟ್ ಎಕ್ಸ್ಪ್ರೆಷನ್ಸ್ ಯಾವಿದಾವ ಅಂತ ಕೇಳಿದ್ದಾರೆ. ನಾನು ಅಂಡ್ರೆ ಎಸ್ ಆಲ್ರೆಡಿ ಅಂಡರ್ಲೈನ್ ಮಾಡಿದ್ದೀನಿ. Thank you my dear tree, please ಮತ್ತು thank you. So ಇಷ್ಟು ಮೂರು ಏನಾಗ್ತಾವಪ್ಪ ಅಂತಂದರೆ ಪೊಲೈಟ್ ಎಕ್ಸ್ಪ್ರೆಷನ್ಸ್ಗಳು ಆಗ್ತಾವ. ಸೊ ಇಷ್ಟೇ ಇತ್ತು ಏಳನೇ ತರಗತಿಯ ಇಂಗ್ಲೀಷ್ನ ಯೂನಿಟ್ ಒನ್ನಲ್ಲಿರ್ತಕ್ಕಂಥ ಲರ್ನಿಂಗ್ ಔಟ್ಕಮ್ನ ಆ್ಯಕ್ಟಿವಿಟೀಸ್ ಆನ್ಸರ್ಸ್ಗಳನ್ನು. ನೀವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ, ಮತ್ತೆ ನಿಮಗೆ ಯಾವ ವಿಷಯದ ಇದೇ ಕಲಿಕಾ ಬಲವರ್ಧನೆ ಚಟುವಟಿಕೆಗಳ ಉತ್ತರಗಳು ಬೇಕು ಅನ್ನೋದನ್ನು ಹಾಕಿದರೆ ಖಂಡಿತವಾಗಿ ನಾನು ಅದನ್ನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಹಿಂದಿ ಮತ್ತು ಕನ್ನಡ ವಿಷಯದ ಇದೇ ಥರದ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ.